ಮೈಸೂರು ಜಿಲ್ಲೆ ಸರಗೂರಿನಲ್ಲಿ ರಾಜ್ಯ ಬೆಟ್ಟ ಕುರುಬರ ಸಭೆ ನಡೆಯಿತು. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಬೆಟ್ಟಕುರುಬ ಪಾರಂಪರಿಕ ಸೇವಾ ಸಂಘ ವತಿಯಿಂದ ನಡೆದ ಸಭೆಯಲ್ಲಿ ಅನೇಕ ವಿಷಯಗಳನ್ನು ಕುರಿತು ಚರ್ಚಿಸಲಾಯಿತು. ಬೆಟ್ಟಕುರುಬ ಪಾರಂಪರಿಕ ಸೇವಾ ಸಂಘದ ಅಧ್ಯಕ್ಷರಾದ ಚಿಕ್ಕಬೊಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೆಲ ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲಾಯಿತು. ಬಹುದಿನಗಳ ಕೆಲ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ನಿರ್ಧರಿಸಲಾಯಿತು. ಅದೇನು ಅಂತ ನೋಡುವ ಮುನ್ನ ಬೆಟ್ಟಕುರುಬರ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಬೆಟ್ಟಕುರುಬ ಸಮುದಾಯ ಮೈಸೂರು, ಚಾಮರಾಜನಗರ, ಕೊಡಗು ಹಾಗೂ ಸುತ್ತಲಿನ ಪ್ರಾಂತ್ಯಗಳಲ್ಲಿ ಅರಣ್ಯ ಹಾಗೂ ಅರಣ್ಯದಂಚಿನ ಪ್ರಾಂತ್ಯಗಳಲ್ಲಿ ನೆಲೆಸಿತ್ತು. ಕೆಲವು ದಶಕಗಳ ಹಿಂದೆ ಈ ಸಮುದಾಯವನ್ನು ಒಕ್ಕಲೆಬ್ಬಿಸಲಾಯಿತು. ಸುಮಾರು ಮೂವತ್ತು ವರ್ಷಗಳಿಂದಲೂ ಈ ಸಮುದಾಯದ ಜನರು ತಮಗೆ ಮೀಸಲಾತಿ ಕಲ್ಪಿಸಬೇಕೆಂದು ಹೋರಾಟ ನಡೆಸುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಈ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿತ್ತು. ರಾಜ್ಯ ಸರ್ಕಾರದ ಮನವಿ ಪುರಸ್ಕರಿಸಿದ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಡು ಕುರುಬ ಸೇರಿದಂತೆ ಒಟ್ಟು ಹನ್ನೆರಡು ಜಾತಿಗಳಿಗೆ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡಲು ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅನುಷ್ಠಾನ ಕೂಡ ಆಯಿತು. ಆದರೆ ಪರಿಶಿಷ್ಟ ಪಂಗಡಗಳಿಗೆ ಇರುವ ಮೀಸಲಾತಿ ಮತ್ತು ಇತರ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹೊಸ ಪಂಗಡಗಳು ಹುಟ್ಟಿಕೊಂಡಿವೆ. ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ ಹಿಡಿದುಕೊಂಡು ನಕಲಿ ಪಂಗಡದವರು ಮೀಸಲಾತಿ ಸೌಲಭ್ಯ ಪಡೆಯುತ್ತಿದ್ದಾರೆ. ಇದರಿಂದ ನ್ಯಾಯಯುತವಾಗಿ ಸಿಗಬೇಕಾದ ಸವಲತ್ತುಗಳನ್ನು ಪಡೆದುಕೊಳ್ಳುವಲ್ಲಿ ಬೆಟ್ಟ ಕುರುಬರು ವಿಫಲರಾಗುತ್ತಿದ್ದಾರೆ. ಇದರಿಂದ ಎಚ್ಚೆತ್ತಿರುವ ಬೆಟ್ಟ ಕುರುಬರು ಕೆಲ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ನಿರ್ಧರಿಸಿದ್ದಾರೆ. ಈ ಸಂಬಂಧ ಸರಗೂರಿನಲ್ಲಿ ರಾಜ್ಯ ಬೆಟ್ಟ ಕುರುಬರ ಸಭೆ ನಡೆಯಿತು. ಸಭೆಯಲ್ಲಿ ಕೆಲ ಪ್ರಮುಖ ವಿಚಾರಗಳ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಯಿತು. ಬೆಟ್ಟ ಕುರುಬರ ಪ್ರಮುಖ ಬೇಡಿಕೆಗಳು: ಬೆಟ್ಟಕುರುಬ ಪಂಗಡವನ್ನು ಮೂಲ ನಿವಾಸಿ ಎಂದು ಘೋಷಣೆ ಮಾಡಬೇಕು. ಬೆಟ್ಟಕುರುಬ ಪಂಗಡದವರಿಗೆ ಮನೆ, ವಸತಿ, ಲ್ಯಾಂಪ್ಸ್ ನೀಡಬೇಕು. ಮೀನುಗಾರಿಕೆ ಸಂಘದಲ್ಲಿ ಸದಸ್ಯತ್ವ ನೋಂದಾಯಿಸಿಕೊಳ್ಳಬೇಕು. ಹಂಬಾಲ ದೇವಸ್ಥಾನ ಸ್ಮಶಾನಕ್ಕೆ ಜಾಗ ಗುರುತಿಸಿಕೊಡಬೇಕು. ಜೊತೆಗೆ ರಾಜ್ಯ ಬೆಟ್ಟ ಕುರುಬರ ಸಂಘದ ಬಲವರ್ಧನೆ ಸೇರಿದಂತೆ ಅನೇಕ ವಿಷಯಗಳು ಕುರಿತು ಚರ್ಚೆ ನಡೆಸಲಾಯಿತು. ಇನ್ನು ಈ ಸಭೆಯಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಕುಮಾರ್ ಪಾಲ್ಗೊಂಡು ತಾವು ಯಾಕೆ ಈ ಸಮುದಾಯದ ಬಗ್ಗೆ ಅಪಾರ ಕಾಳಜಿ ಇದೆ ಎಂಬುದನ್ನು ತಿಳಿಸಿದರು.
ಏನಿದ್ರೂ ಕೂಡ ನಿಮ್ಮ ಜೊತೆಗಿರ್ಬೋದು ಅನ್ನುವಂಥದ್ದನ್ನ ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಬೋದು, ಒಂದು ಸ್ಥಳವನ್ನ ಕೊಡ್ಬೋದು, ಅಥವಾ ವ್ಯವಸ್ಥೆ ನಮಗೆ ಗೊತ್ತಿರೋರ ಪರಿಚಯದವ್ರ ಹತ್ರ ಆ, ವಿಚಾರದಲ್ಲಾಗಿರ್ಬೋದು, ಅಲ್ಲಿಗೆ ಹತ್ತಿರ ಕರ್ಕೊಂಡು ಹೋಗೋದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡಬಹುದು ಅನ್ನುವಂಥದ್ದು. ಕೊನೆಗೆ ಅದು ಯಾವುದೇ ಫಲ ಸಿಗೋದಿದ್ರು ಕೂಡ ಅದು ನಿಮ್ಮಗಳ ಪ್ರಯತ್ನ, ಒಂದು ಒಗ್ಗಟ್ಟಿನ ಪ್ರಯತ್ನದಿಂದ ಮಾತ್ರ ಅನ್ನುವಂಥದ್ದು. ಸೊ ನಮಗೆ ಗೊತ್ತಿರೋದನ್ನ ನಾವು, ನಮಗೆ ಕೈಲಾಗಿದ್ದನ್ನ ನಾವು ಮಾಡ್ತಾ ಇರುವಂತದ್ದು, ನಾವು ಮೊದಲಿಂದ ಮಾಡ್ಕೊಂಡು ಬಂದಿರುವಂತದ್ದು. ಸೊ ನಮ್ಮ ಪಾತ್ರ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ. ಸೊ ಕಳೆದ ನಲವತ್ತು ವರ್ಷಗಳಿಂದನೂ ಕೂಡ ನಾವಿಲ್ಲಿ ಆರ್ ಬಾಲಸುಬ್ರಹ್ಮಣ್ಯಂ ಅವರು ಸಮುದಾಯದಲ್ಲಿ ಕೆಲಸ ಮಾಡಕ್ ಶುರು ಮಾಡದ್ಮೇಲೆ ಅವ್ರು ಕಳ್ಸ್ಕೊಂಡಂತ ಪಾಠ ನಾವು ನಂತರದಲ್ಲಿ ನಾನು ಇಲ್ಲಿ ಒಬ್ಬ ಮಕ್ಕಳ ವೈದ್ಯನಾಗಿ ಬಂದೆ. ಅದಕ್ಕಿಂತ ಮುಂಚೆ ಒಬ್ಬ ಸಾಮಾನ್ಯ ಎಂ ಬಿ ಬಿ ಎಸ್ ಮಾಡ್ಕೊಂಡು ಡಾಕ್ಟರ್ ಆಗಿ ಬಂದೆ. ನಾ ಇಲ್ಲಿ ಬಂದಾಗ ಕೇವಲ ಆಸ್ಪತ್ರೆ ಮಾತ್ರ ಅಲ್ಲ, ಸಮುದಾಯದ ಜೊತೆಗೆ ಆಸ್ಪತ್ರೆ ಅಥವಾ ಎಲ್ಲ ಕಾರ್ಯಕ್ರಮಗಳು ಯಾವ ತರ ಇದೆ ಅನ್ನುವಂಥದ್ದು ತಿಳ್ಕೊಂಡ ಮೇಲೆ ಇನ್ನೆಲ್ಲೂ ಬೇರೆ ಹೋಗಿ ಕೆಲಸ ಮಾಡ್ಬೇಕು ಅಂತ ಅನಿಸ್ಲಿಲ್ಲ. ಹಾಗಾಗಿ ಮಕ್ಕಳ ವೈದ್ಯನಾಗಿ ಇಲ್ಲಿಗೆ ಸಮುದಾಯದ ಜೊತೆ ಕೂತ್ಕೊಂಡು ಒಟ್ಟಿಗೆ ಕೆಲಸ ಮಾಡೋಕೆ ಅವಕಾಶ ಎಲ್ಲಿ ಸಿಗತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಕಳೆದ ಆಲ್ಮೋಸ್ಟ್ ಈಗ ಹದಿನೈದು ವರ್ಷ ಆಯ್ತು ನಾನು ಮಕ್ಕಳ ವೈದ್ಯನಾಗಿ. ಎರಡ್ ಸಾವಿರದ ಹತ್ತರಲ್ಲಿ ಮಕ್ಕಳ ವೈದ್ಯನಾಗಿ ಬಂದೆ. ಸೊ ಹಾಗೆ ಸಂಸ್ಥೆ ಬೇರೆ ಬೇರೆ ಜವಾಬ್ದಾರಿಗಳನ್ನ ಕೂಡ ಕೊಟ್ಕೊಂಡು ಬಂತು. ಅದರಲ್ಲಿ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಐದು ವರ್ಷಗಳ ಕಾಲ ಸಂಸ್ಥೆಯ ಎಲ್ಲ ಆಡಳಿತವನ್ನ ನೋಡ್ಕೊಳ್ಳುವಂತ ಸಿ ಇ ಒ ಆಗಿದ್ದೆ. ಆಗ್ಲೂ ಕೂಡ ಬಾಲಸುಬ್ರಹ್ಮಣ್ಯಂ ಸರ್ ಅವರು ಹೇಳ್ತಾ ಇದ್ದಿದ್ದು ಒಂದೇ ವಿಚಾರ, ನಮ್ಮ ಸಂಸ್ಥೆ ಇರುವಂತದ್ದು ಯಾವುದೋ ಒಂದು ಅಧಿಕಾರವನ್ನ ಹಿಡಿದುಕೊಂಡು ಹೋಗೋದಕ್ಕೆ ಅಲ್ಲ, ಆಯ್ತಾ? ನಮಗೇನು ಒಂದು ಅಧಿಕಾರದಲ್ಲೋ ಜ್ಞಾನದಲ್ಲೋ ಏನು ಸಿಕ್ಕಿದೆ ಅದ್ರ ಮೂಲಕ ಸಮುದಾಯದ ಸೇವೆ ಯಾವ ತರ ಮಾಡುವಂತದ್ದು, ವಿವೇಕಾನಂದರು ಹೇಳಿದಾಗೆ ಅಥವಾ ಗಾಂಧೀಜಿಯವರು ಹೇಳಿದಾಗೆ ಯಾವ ತರದಲ್ಲಿ ಸೇವೆ ಮಾಡುವಂಥದ್ದು ಯಾವ ತರ ಅನ್ನುವಂಥದ್ದು ಅವೆರಡು ಆದರ್ಶವನ್ನ ಇಟ್ಕೊಂಡು ಹೋಗುವಂಥದ್ದು ನಿನ್ನ ಜವಾಬ್ದಾರಿ. ನೀನ್ ಸಂಸ್ಥೆಯ ಮುಖ್ಯಸ್ಥನಾಗಿದ್ಯಾ, ನಾನಿದ್ದಾಗ ಯಾವ ತರ ನಡೀತೋ ಅದೇ ತರದಲ್ಲಿ ಅಥವಾ ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ನಡೀಬೇಕು. ಯಾವುದೇ ಸಂದರ್ಭದಲ್ಲೂ ಕೂಡ ಸಮುದಾಯದ ಆಶೋತ್ತರಗಳಿಗೆ ಆ ಸಮ್ ಏನೋ ಸಮಸ್ಯೆ ಆಗದೆ ತರದಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥದ್ದು. ಸೊ ಅದಕ್ಕೆಲ್ಲರಿಗೂ ಕೂಡ ತಾವುಗಳು ಒಂದು ಆ ಐದು ವರ್ಷಗಳ ನಾನು ಸಿ ಒ ಆಗಿದ್ದ, ಈಗ ಸವಿತಾ ಮೇಡಮು ಸಿ ಒ ಆಗಿರುವಾಗ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ನಾವು ಬೇರೆ ಬೇರೆ ಪಾತ್ರಗಳು ವಹಿಸ್ತೀವಿ. ಈಗ ನಾನು ಆರೋಗ್ಯ ಕ್ಷೇತ್ರಗಳನ್ನು ನೋಡ್ತಾ ಇದ್ದೀವಿ, ಆ ಏನೋ ಡೆನಿಸ್ ಸರ್ ಬೇರೆ ಸಮುದಾಯ ಕ್ಷೇತ್ರಗಳನ್ನ ನೋಡ್ತಾ ಇದ್ದಾರೆ. ಬಟ್ ನಮ್ದೆಲ್ರದ್ದು ಕೂಡ ಒಂದು ಪಾತ್ರ ಅನ್ನುವಂಥದ್ದು ಅಷ್ಟೇನೆ. ಬೇರೆ ಬೇರೆ ಹಂತದಲ್ಲಿ ಒಂದ್ಸಲಿ ನಾವು ಹನುಮಂತನ ಪಾತ್ರ ಹಾಕಿದ್ರೆ ಇನ್ನೊಂದ್ಸಲಿ ರಾಮನ್ ಪಾತ್ರ.
ಬಳಿಕ ವೈದ್ಯರು ಸೇರಿದಂತೆ ಸಮುದಾಯದ ಮುಖಂಡರಿಗೆ ಸನ್ಮಾನ ಮಾಡಲಾಯಿತು. ಸಭೆಯಲ್ಲಿ ಗಣೇಶ್ ಮಾಸ್ಟರ್, ವಿಠ್ಠಲ್ ನಾಣಿ, ಕಾಳಾಕಲ್ಕರ್, ಅಪ್ಪು, ಪಾಪು, ವಿಜಯ್ ಕುಮಾರ್, ಮಂಜು, ಚೆಲ್ಲಾ ಲಾಯರ್ ಜಯಶಂಕರ್, ಮಹಾದೇವ, ಕೆಎಸ್ ಕಾಳ, ಕೃಷ್ಣ, ರೂಪಾ, ಕೃಷ್ಣ ನಂಜನಗೂಡು ಸೇರಿದಂತೆ ಅನೇಕ ಮಂದಿ ಉಪಸ್ಥಿತರಿದ್ದರು. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.